Hey guys, welcome back to my YouTube channel. ನಾನು ನಿಮ್ಮ Nandu Kiran ಮಾತಾಡ್ತಿದ್ದೀನಿ. ಇವತ್ತು ಸ್ಯಾಟರ್ಡೆ ನೈಟ್. ಇವತ್ತು ಏನಪ್ಪ, ಯಾಕೆ ಇಷ್ಟೊಂದು ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಾಳೆ ಅಂತ ನೋಡ್ತಿದ್ದೀರಾ? ಸೊ ಮಂಡೇ ಟು ಫ್ರೈಡೇ ನಾವು ಕೆಲಸ ಮಾಡಿ ತುಂಬಾ ಟಯರ್ಡ್ ಆಗಿರುತ್ತೆ. ಸ್ಯಾಟರ್ಡೆ ಸಂಡೇ ನಮ್ಮ ಡೇ, ಸೊ ಎಂಜಾಯ್ ಮಾಡಬೇಕಲ್ವಾ? ಸ್ಯಾಟರ್ಡೆ ನೈಟ್ ಯಾರು ತಾನೇ ಮನೇಲಿ ಇರ್ತಾರೆ? IT ಕಂಪ್ನಿಲಿ, MNC ಕಂಪ್ನಿಲಿ ಕೆಲಸ ಮಾಡಿ ತುಂಬ ಪ್ರೆಷರ್ ಇಟ್ಕೊಂಡಿರೋರು. ಸೊ ನಾವಿವತ್ತು ವೀಕೆಂಡ್ ಎಂಜಾಯ್ ಮಾಡೋಕ್ಕೆ ಅಶೋಕ ಹೋಟೆಲ್ಗೆ ಹೋಗ್ತಿದ್ದೀವಿ. ಅಲ್ಲಿ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಕಿರಣ್ ಅವ್ರು ಹೆಂಗೆ ರೆಡಿ ಆಗ್ತಿದ್ದಾರೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಹೆಂಗೆ ರೆಡಿ ಆಗ್ತಿದ್ದಾರೆ. ಸಾಕು ಬನ್ನಿ, ನಾಂದೇ ರೆಡಿ ಆಯ್ತು, ನೀವು ಇನ್ನೂ ರೆಡಿ ಆಗಿಲ್ವಾ? ಓಹೋ ಓಹೋ ಗೈಸ್, ನೋಡಿ ಗೈಸ್, ಏನು ಮುಡಿ ಕೊಟ್ಟಿದ್ದು ಏನಕ್ಕೆ? ಮುಡಿ ಕೊಟ್ರೆ ಹೆಂಗಿದ್ರು ಚೆನ್ನಾಗಿ ಕಾಣಲ್ಲ ಅಂತಾನೆ. ನೋಡಿ, ಸಾಕು ನಡೀರಿ, ಟೈಮ್ ಆಯ್ತು.
ನಾನೇ ರಾಜಕುಮಾರ.
ಕಿರಣ್ ಅವರೇ ರೆಡಿನಾ?
ಓಕೆ, ಕಂಡಮ್.
ಬರ್ಲಿ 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 ಬರ್ಲಿ. ರೆಡಿ ಆಯ್ತಾ ಕಿರಣ್ ಅವರೇ?
Yes, I'm ready.
Ready to go?
Yeah, go.
Okay, ನಡೀರಿ ಮತ್ತೆ, ಟೈಮ್ ಆಯ್ತು. ಫ್ರೆಂಡ್ಸ್, ನಾವು ಇವಾಗ ಹೋಗ್ತಾ ಇದ್ದೀವಿ. ತುಂಬಾ ಟ್ರಾಫಿಕ್ ಇದೆ, ಟೈಮ್ ಬೇರೆ ಆಗಿದೆ. ನೋಡಿ, ಕಿರಣ್ ಅವರು ಡ್ರೈವ್ ಮಾಡ್ತಾ ಇದ್ದಾರೆ ಫುಲ್ ಸೀರಿಯಸ್ ಆಗಿ. ನಾನು ವ್ಲಾಗ್ನ ಅಲ್ಲಿಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ನೋಡಿ ಗೈಸ್, ಎಷ್ಟು ಟ್ರಾಫಿಕ್ ಇದೆ ಈ ಬ್ಯಾಂಗ್ಳೂರಲ್ಲಿ. ಇದೊಂದೇ ಪ್ರಾಬ್ಲಮ್ಮು, ಎಲ್ಲಾದ್ರೂ ಹೋಗ್ಬೇಕಂತ ಅಂದ್ರೆ ಈ ಟ್ರಾಫಿಕ್ಕು, ಸಿಗ್ನಲ್ಸು ಮತ್ತೆ ಎಷ್ಟೊಂದು ಜನ, ಇದೇ ಪ್ರಾಬ್ಲಮ್ ಆಗೋದು. ನೋಡಿ ಎಷ್ಟು ಜನ. ಎಂಟ್ರಿ ಆಗ್ತಾ ಇದೀವಿ ಅಶೋಕ ಹೋಟೆಲ್ಗೆ, ಬನ್ನಿ ತೋರಿಸ್ತೀನಿ. ಎಂಟ್ರಿ ಆಗ್ತಾ ಇದೀವಿ. ಪಾರ್ಕಿಂಗ್ ಲೆಫ್ಟ್ ಹೋಗ್ಬೇಕಂತೆ, ನಡಿ ಕಿರಣ ಲೆಫ್ಟಿಗೆ. ಫ್ರೆಂಡ್ಸ್ ನೋಡಿ, ಇದೆ ಅಶೋಕ ಹೋಟೆಲ್ಲು. ತುಂಬಾ ಜನ ಇದ್ದಾರೆ, ವೀಕೆಂಡ್ಸ್ ಅಲ್ಲ, ಸೊ ಸುಮ್ಮನೆ ತುಂಬಾ ಜನ ಇದ್ದಾರೆ. ನಾವು ಜಸ್ಟ್ ನಮ್ಮ ಕಾರ್ನ ಪಾರ್ಕ್ ಮಾಡಿದ್ವಿ ಇವಾಗ. ಇವಾಗ ಪಾರ್ಕ್ ಮಾಡಿ ಒಳಗೆ ಎಂಟ್ರಿ ಆಗ್ತಾ ಇದೀವಿ. ಸೊ ನಮ್ಮ ಕೈಗೆ ಟ್ಯಾಗ್ ಹಾಕಿದ್ದಾರೆ, ಇರಿ ತೋರಿಸ್ತೇನೆ. ನೋಡಿ, ನನ್ನ ಕೈಗೆ ಟ್ಯಾಗ್ ಹಾಕಿದ್ದಾರೆ. ಕಿರಣ, ನಿಂದೆ ತೋರಿಸು ಟ್ಯಾಗ್. ನಂದು ಒಂದು ಸ್ವಲ್ಪ ತೋರಿಸು. ಲೈಕ್ ನಾವು ಎಂಟ್ರಿ ಆದ್ವಿ. ಕಿರಣ್ ಅವ್ರು ನಿಂತ್ಕೊಬಿಟ್ಟಿದ್ದಾರೆ ಆಗಲೇ.
ಯಾವಳು ಇವಳು ನನ್ನ.
ಗೈಸ್ ನೋಡಿ, ಇದು ಡ್ಯಾನ್ಸ್ ಫ್ಲೋರು. ಅಂದರೆ ಸ್ಟಾರ್ಟಿಂಗ್ ನಾವೇ ಅಲ್ಲಿ ಎಂಟ್ರಿ ಆಗಿದ್ದು. ಸೊ ಯಾರೂ ಇಲ್ಲ, ಖಾಲಿ ಫ್ಲೋರ್ ಇತ್ತು. ಅಂದರೆ ಇನ್ನೂ ಬರ್ತಾಯಿದ್ರು, ಟ್ಯಾಗ್ ಹಾಕಿಸ್ಕೊಂಡು ಈ 2 ಕಪಲ್ಸು 3 ಕಪಲ್ಸ್ ಆ ಥರ ಬಿಡ್ತಾಯಿದ್ರು. ಎಲ್ಲ ಚೆಕ್ ಮಾಡಿಸ್ಕೊಂಬರೋಷ್ಟ್ರಲ್ಲಿ ನಾವು ಫಸ್ಟ್ ಇಲ್ಲಿ ಎಂಟ್ರಿ ಆಗಿದ್ವಿ. ಇದು DJ floor. ನೋಡಿ ಎಷ್ಟು ಅಂದರೆ ಯಾರೂ ಇಲ್ಲವೇ ಇಲ್ಲ, ನಾವು ಫಸ್ಟ್ ಎಂಟ್ರಿ ಆಗಿದ್ವಿ ಅಲ್ಲ, ಅದಕ್ಕೆ. ಆಮೇಲೆ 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 ನಿಂತ್ಕೊಳ್ಳೋಕೆ ಜಾಗ ಇರಲಿಲ್ಲ. ನಾನು ತೋರಿಸ್ತೀನಿ ಹೇಗಿತ್ತು ಅಂತ. ಅದಕ್ಕೆ ಎಲ್ಲರೂ ಬರೋಕ್ಕಿಂತ ಫಸ್ಟೇ ಶೂಟ್ ಮಾಡ್ಕೊಂಬಿಟ್ವಿ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಅಶೋಕ ಹೋಟೆಲ್ಗೆ ಹೋಗಿದ್ದು. ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಅಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ ಈ ಥರ ಎಲ್ಲ ಇರುತ್ತೆ ಅಂತ. ತುಂಬ ಚೆನ್ನಾಗಿತ್ತು. ತುಂಬ ಮೋಡ ಇತ್ತು, ಮಳೆ ಬರೋ ಚಾನ್ಸಸ್ ಇದೆ ಅಂತ ನಮಗೆ ಗೊತ್ತಾಯಿತು. ಆದ್ರೂ ಏನು ತುಂಬ ಜೋರೇನು ಬರಲ್ಲ ಅಂತ ಅಂದ್ಕೊಂಡಿದ್ವಿ.
ಈ ಡ್ಯಾನ್ಸ್ ಫ್ಲೋರ್ ಇದು 6th ಫ್ಲೋರಲ್ಲಿ. ಸೊ ರೂಫ್ ಟಾಪು ತುಂಬ ಚೆನ್ನಾಗಿತ್ತು. DJ ಎಲ್ಲ ಇನ್ನೂ ಅವಾಗ ತಾನೇ ಸ್ಟಾರ್ಟ್ ಮಾಡ್ತಾಯಿದ್ರು. ಆಮೇಲೆ ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ನೋಡಿ, ನಿಂತ್ಕೊಳ್ಳೋಕೆ ಜಾಗನೇ ಇರಲಿಲ್ಲ ಅಲ್ಲಿ ನಮಗೆ. ಅಷ್ಟು ಜನ ಅಂದರೆ ಎಲ್ಲ ಕಪಲ್ಸ್ ಫ್ಲೋರ್ ಇದು, ಎಲ್ಲ ಕಪಲ್ಸೇ ಬಂದಿದ್ದಿದ್ದು. ತುಂಬ ಜನ ಇದ್ದರು, ತುಂಬ ಎಂಜಾಯ್ ಮಾಡಿದ್ರು. ಅದನ್ನೆಲ್ಲ ನೋಡಿ ನಮಗೆ ಒಂಥರ ಖುಷಿ ಆಗ್ತಿತ್ತು. ಓ ಮೈ ಗಾಡ್, ಈ ಥರ ಎಲ್ಲ ಇದೆಯಾ, ಸಖತ್ ಎಂಜಾಯ್ ಇತ್ತು, ಚೆನ್ನಾಗಿತ್ತು. ಆ DJನೂ ಅಷ್ಟೇ ಚೆನ್ನಾಗಿತ್ತು. ಅವ್ರ ಮಧ್ಯ ನಾವು ಡ್ಯಾನ್ಸ್ ಮಾಡದಿದ್ರೆ ಏನು ಚೆನ್ನಾಗಿರುತ್ತೆ. ಸೊ ನಾವು ಸ್ವಲ್ಪ ಡ್ಯಾನ್ಸ್ ಮಾಡಿದ್ವಿ. ಅಲ್ಲಿ ನಮಗೆ ಗೊತ್ತಿರೋರೊಬ್ರು ಇದ್ದರು, ಅವ್ರು ವೀಡಿಯೋ ಮಾಡಿಕೊಟ್ರು. ನಾವು ಸ್ವಲ್ಪ ಚೆನ್ನಾಗಿ ಮಜಾ ಮಾಡಿ ಆಮೇಲಿಂದ ಎಕ್ಸಿಟ್ ಆಗೋಣ ಅಂತ ಹೋಗೋಣ ಅಂತ ಬಂದ್ವಿ. ನೋಡಿ 12:30 ಆದರೂ ಇಷ್ಟೊಂದು ಜನ ಇದ್ದರು. ಓಕೆ, 12:30, 12 o'clock ಅನಿಸುತ್ತೆ. 12 o'clock ಆದರೂ ಇಷ್ಟೊಂದು ಜನ, ನಮ್ಗೆ ಎಕ್ಸಿಟ್ ಆಗೋಕ್ಕೆ ಬಿಡ್ತಾನೆ ಇಲ್ಲ, ಅಷ್ಟು ಜನ, ಡ್ಯಾನ್ಸು ಫುಲ್ಲು. ನಾವು ಆಮೇಲೆ ಸೈಡಲ್ಲಿ ಸ್ವಲ್ಪ ಜಾಗ ಮಾಡ್ಕೊಂಡು ಹಾಗೆ ಎಕ್ಸಿಟ್ ಆಗ್ತಿದ್ವಿ. ಇದು ಮೇನ್ ಹಾಲ್ ಆ್ಯಕ್ಚುಲಿ. ಈ ಮೇನ್ ಹಾಲಲ್ಲೂ ಫುಲ್ಲು ಜನ, ತುಂಬ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಿದ್ರು ನೋಡಿ. ಆ್ಯಕ್ಚುಯಲ್ ವೀಕೆಂಡ್ ಅಂದರೆ ಏನು ಅಂತ ನಂಗೆ ನೆನ್ನೆ ಗೊತ್ತಾಯಿತು. ಆಮೇಲೆ ಹೇಗೋ ಜಾಗ ಮಾಡ್ಕೊಂಡು ಎಕ್ಸಿಟ್ ಆಗಿ ಹೊಟ್ಟೆ ತುಂಬ ಹಸಿವಾಗ್ತಿತ್ತು. ಬಂದು ಸ್ವಲ್ಪ ಲೈಟಾಗಿ ಊಟ ಎಲ್ಲ ಮಾಡಿಕೊಂಡು ಜೊತೆಗೆ ಲಾಲಿಪಾಪ್ ತಿಂದು ಆಮೇಲೆ ಹೊರಟ್ವಿ ಫ್ರೆಂಡ್ಸ್.
ಗೈಸ್, ಎಲ್ಲ ಮುಗೀತು ಫೈನಲಿ. 12:30 ಹೋಗಿದೆ ಟೈಮ್ ಆಲ್ರೆಡಿ. ನಾವು ಡ್ಯಾನ್ಸ್ ಫ್ಲೋರ್ ಹತ್ರ ಹೋಗಿದ್ವಿ, ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಅಪ್ಪ ಮಸ್ತಾಗಿತ್ತು, ಒಳ್ಳೆ ವೀಕೆಂಡು. ಬನ್ನಿ ಹೋಗೋಣ, ಟೈಮ್ ಆಗೋಗಿದೆ ಆಲ್ರೆಡಿ. ಓ, ಇನ್ನೂ ಇಲ್ಲೇ ಇದ್ಬಿಟ್ರೆ ಅಷ್ಟೇ. ಆಮೇಲೆ ಬನ್ನಿ ಬನ್ನಿ ಹೋಗೋಣ, ಟೈಮ್ ಆಯಿತು.
ಯಾ ಫ್ರೆಂಡ್ಸ್, ಕಿರಣ್ ಹೇಳ್ದಾಗೆ ತುಂಬ ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ ಸ್ಯಾಟರ್ಡೆ. ನಾಳೆ ಸಂಡೇ ತುಂಬ ಬ್ಯುಸಿ, ಎಷ್ಟೊಂದು ಫಂಕ್ಷನ್ಸ್ಗಳಿದೆ, ಎಷ್ಟೊಂದು ಫಂಕ್ಷನ್ಸ್ಗೆ ಹೋಗಬೇಕು. ಇವಾಗ ಆಲ್ರೆಡಿ 12:30 ಲೇಟಾಗಿ ಹೋಗಿದೆ. ಇನ್ನು ಮನೆಗೆ ಹೋಗಿ ನಾವು ಮಲ್ಕೊಳ್ಳೋಷ್ಟ್ರಲ್ಲಿ ಇನ್ನೂ ಲೇಟ್ ಆಗಿಬಿಡುತ್ತೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you, bye everyone.